ಕಾಂಗ್ರೆಸ್ ಬಿಜೆಪಿ ಪಕ್ಷದ ಕೆಲ ಶಾಸಕರ ಒತ್ತಡಕ್ಕೆ ಮಣಿದು ಬಿಡಿಎ ಕಾಂಪ್ಲೆಕ್ಸ್ಗಳನ್ನು ಖಾಸಗೀಕರಣ ಮಾಡಲು ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಇದು ಸರ್ಕಾರವನ್ನೇ ಪತನಗೊಳಿಸುತ್ತದೆ ಎಂದು ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಡಾಕ್ಟರ್ ಕೆ ಪ್ರಕಾಶ್ ಎಚ್ಚರಿಸಿದರು. ಫ್ರೀಡಂ ಪಾರ್ಕ್ನಲ್ಲಿ ಬಿಡಿಎ ಖಾಸಗೀಕರಣ ವಿರೋಧಿಸಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಇಲ್ಲಿ ತುಂಬಾ ಜನ ಮಹಿಳೆಯರು ನಮಗೊಂದಷ್ಟು ಜಾಗ ಕೊಡ್ರಿ ಅಂತ ಹೇಳಿ ಅರ್ಜಿಗಳನ್ನ ಹಾಕೊಂಡು ವರ್ಷಗಳಿಂದ ಕಾದು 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 ಜಾಗ ಕೊಡ್ಲಿಲ್ಲ, ಜಾಗಕ್ಕೆ ಹಕ್ಕುಪತ್ರ ಕೊಡ್ಲಿಲ್ಲ ಅಂತ ಅನ್ಕೊಂಡು ಅದನ್ನು ಕೊಡ್ಬೇಕು ಅಂತ ಹೇಳಿ ಕೇಳೋದಕ್ಕೆ ನಾವೆಲ್ಲ ಬಂದಿದೀವಲ್ವಾ? ಹೌದಲ್ವಾ? ನೋಡ್ರಿ, ಎರಡು ಚಿತ್ರ ಐತೆ ಈ ಹೋರಾಟದಲ್ಲಿ ನಮ್ ಕಣ್ ಮುಂದೆ. ಎರಡು ಚಿತ್ರ. ಒಂದು, ಏಳು ಬಿಡಿಎ ಕಾಂಪ್ಲೆಕ್ಸ್ ಗಳನ್ನ ಪ್ರೈವೇಟ್ ಕಂಪನಿಗಳಿಗೆ, ಅಂದ್ರೆ ಶ್ರೀಮಂತರಿಗೆ, ಯಾರನ್ನು ಹೇಳ್ದಿರ ಕೇಳ್ದಿರ ಅವ್ರಿಗೆ ದಾನ ಮಾಡ್ಬಿಡುವಂತ ಕೆಲಸಕ್ಕೆ ಸರ್ಕಾರ ಹೊರಟೈತೆ. ಯಾರನ್ನು ಕೇಳಲಿಲ್ಲ ಅವರು, ಅವರೇ ತೀರ್ಮಾನ ಮಾಡಿ ಆ ಜಮೀನೆಲ್ಲ ನಿಮಗೆ ಕೊಡ್ತೀವಿ ಕಾಂಪ್ಲೆಕ್ಸ್ಗಳು ಅಂತ ಹೇಳಿ ಸರ್ಕಾರ ತೀರ್ಮಾನ ಮಾಡ್ಬಿಟ್ಟೈತೆ. ವರ್ಷದಿಂದ ಜಿ ಡಿ ಮರ ಎಲ್ಲಿ ಬನ್ನೇರ್ಘಟ್ಟ ರೋಡಲ್ಲಿ ಮೂವತ್ತು ವರ್ಷದಿಂದ ನಾವು ಕೇಳ್ತಾ ಇದ್ದೀವಿ, ನಮಗೆ ಒಂದು ಸೈಟು ಸ್ಯಾಂಕ್ಷನ್ ಆಗೈತೆ, ಸ್ಲಮ್ ಅಂತೇಳಿ ಡಿಕ್ಲೇರ್ ಆಗೈತೆ. ಅದು ಸ್ಲಮ್ ಅಂತೇಳಿ ಡಿಕ್ಲೇರ್ ಆಗಿರ್ತಕ್ಕಂತ ಜಾಗನ ನಮ್ಗೆ ಹಕ್ಕುಪತ್ರ ಕೊಡೋದಕ್ಕೆ ಮೂವತ್ತು ವರ್ಷ ಆದ್ರೂ ಈ ಸರ್ಕಾರಗಳಿಗೆ ಸಾಧ್ಯ ಆಗಿಲ್ಲ. ಆದ್ರೆ ಏಳು ಬಿಡಿಎ ಕಾಂಪ್ಲೆಕ್ಸ್ಗಳ ಜಾಗನ ಯಾರನ್ನು ಹೇಳ್ದಿರ ಕೇಳ್ದಿರ ರಾತ್ರೋ ರಾತ್ರಿ ಪ್ರೈವೇಟ್ ಕಂಪನಿಗಳಿಗೆ ಕೊಟ್ಬಿಟ್ಟವ್ರೆ. ಅವ್ರಿಗೆ ಕೊಡೋದಕ್ಕೆ ಟೈಮೇ ಬೇಕಾಗಿಲ್ಲ, ರಾತ್ರಿ ಹೊತ್ತೆ ಬರ್ಕೊಟ್ಬಿಡ್ತಾರೆ. ಆದ್ರೆ ಮೂವತ್ತು ವರ್ಷದಿಂದ ಬಡವರು ಜಾಗ ಬೇಕು ಅಂತ ಕೇಳ್ತಾ ಇದ್ರೆ ಟೈಮೇ ಸಿಕ್ಕಿಲ್ಲ ಅವರೇ, ಇದುವರೆಗೂ ನಮ್ಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಎಂತ ವ್ಯತ್ಯಾಸ ಐತೆ ನೋಡ್ರಿ. ವಿಚಿತ್ರವಾದ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಇವತ್ತು. H S R layout B D A complex ಬಗ್ಗೆ ನಮ್ ಲಿಂಗರಾಜ್ ಅವ್ರು ಹೇಳ್ತಾ ಇದ್ರಾಗ್ಲೇ, ನಮ್ ನಾಗೇಶ್ ಅಲ್ಲೇ ಇದ್ದಾರೆ ಅಂಗಡಿ ಹಾಕೊಂಡು H S R layout complex ಅಲ್ಲಿ. ಎಷ್ಟದು ಜಾಗ? ಐದೂವರೆ ಎಕರೆ ಜಾಗ ಕಾಂಪ್ಲೆಕ್ಸ್, ಫಸ್ಟ್ ಕ್ಲಾಸ್ ಆಗಿ ಹೊಸ ಕಾಂಪ್ಲೆಕ್ಸ್ ಇದ್ದಂಗೆ ಐತೆ ಅದು. ಅದ್ರ ಸುತ್ತ ರೇಟ್ ಎಷ್ಟೈತೆ? ಒಂದು ಚದರಡಿಗೆ ಐವತ್ತು ಸಾವಿರ ರೂಪಾಯಿ ಅದು ಕನಿಷ್ಠ ರೇಟ್ ಐತೆ. ಇನ್ನು ಕೆಲವು ದಾಖಲೆ ಸೃಷ್ಟಿ ಅಂತ ಆಗುವಂತ ರೇಟ್ಗಳೆಲ್ಲ ಬಂದು ಹೋಗೋವಲ್ಲಿ ಕೆಲವೆಲ್ಲ ಎಪ್ಪತ್ ಸಾವಿರಕ್ಕೆಲ್ಲ ಸ್ಕ್ವೇರ್ ಫೀಟ್ ಮಾಡ್ಕೊಂಡ್ರು ಅಂತ ಅವೇ ಈಗ ಅಲ್ಲಿ ಸುತ್ತಮುತ್ತ.
ಐದೂವರೆ ಎಕರೆ ಜಮೀನು ಐವತ್ತು ಸಾವಿರ ರೂಪಾಯಿ ಒಂದು ಚದರಡಿಗೆ ಬೆಲೆ ಬಾಳುವಂತ ಜಮೀನನ್ನ, ಆ ಕಾಂಪ್ಲೆಕ್ಸ್ ಅನ್ನ ಪ್ರೈವೇಟ್ ಕಂಪನಿಗೆ ಕೊಟ್ಬಿಟ್ಟವ್ರೆ. ಈಗ ಏನಂತ ಕೊಟ್ಟವ್ರೆ? ಎಷ್ಟಕ್ಕೆ ರೇಟ್ ಫಿಕ್ಸ್ ಮಾಡೋರಪ್ಪ? ತುಂಬಾ ಸತಿ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಆಯ್ತು, ಐದೂವರೆ ಎಕರೆ ಕೊಟ್ಟವ್ರೆ, ಕೊಟ್ಟಿರೋದಕ್ಕೆ ರೇಟ್ ಏನಾದ್ರು ಕೊಟ್ಟವ್ರೆ, ಸರ್ಕಾರಕ್ಕೆ ದುಡ್ಡು ಕೊಟ್ಟವ್ರ ಅಂತಂದ್ರೆ ಸರ್ಕಾರಕ್ಕೆ ಒಂದೇ ಒಂದು ಪೈಸೆ ಕೊಟ್ಟಿಲ್ಲ ಅವರು. ಇದು ಪ್ರಶ್ನೆ ಇರೋದು. ಒಂದು ಪೈಸೆ ದುಡ್ಡು ಕೊಡ್ದಿರ ಸರ್ಕಾರಕ್ಕೆ ಐದೂವರೆ ಎಕರೆ ಜಮೀನು ಪೂರ್ತಿಯಾಗಿ ಪ್ರೈವೇಟ್ ಕಂಪನಿ ಕೊಟ್ಟು ಬಿಡೋದು ಅಂತಂದ್ರೆ ಕಡಿಮೆ ಕಡಿಮೆ ಅಂತಂದ್ರು ಒಂದು ಸಾವಿರ ಕೋಟಿ ರೂಪಾಯಿ ಬೆಲೆ ಬಾಳುವಂತ ಒಂದು ಜಾಗ ಅದು, ಬರೀ ಎಚ್ ಎಸ್ ಆರ್ ಲೇಔಟ್. ಈ ರೀತಿ Koramangala complex, Austin Town complex, Indiranagar complex ರೋಡಲ್ಲೇ ಐತೆ, ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಐತೆ, ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಆ ಕಾಂಪ್ಲೆಕ್ಸ್ ಜಾಗ, ಸದಾಶಿವ ನಗರದ್ದು, ಆರ್ ಟಿ ನಗರದ್ದು, ಈ ರೀತಿಯಲ್ಲಿ ಏಳು ಕಾಂಪ್ಲೆಕ್ಸ್ಗಳ ಜಾಗವನ್ನ ಪ್ರೈವೇಟ್ ಕಂಪನಿಗಳಿಗೆ ಕೊಟ್ಬಿಟ್ಟವ್ರೀಗ. ಪ್ರಶ್ನೆ ಇರೋದು, ಹೋಗ್ಲಿ ಅಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ ಎಚ್ ಎಸ್ ಆರ್ ಲೇಔಟ್, ಏನು ಐನೂರು ಕೋಟಿ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಏನಾದ್ರೂ ವ್ಯಾಪಾರ ಮಾಡವ್ರೆ, ಐನೂರು ಕೋಟಿ ಬಿ ಡಿ ಎ ಬಂದೈತೆ, ಇನ್ ಐನೂರು ಕೋಟಿ ರೂಪಾಯಿ ನಾವು ಹೊಡ್ಕೊಂಡವ್ರೆ ಅಂತ ಆದ್ರೂ ಆಗೈತಾ? ಅದು ಇಲ್ಲ, ಐದು ಪೈಸೆ ಕೊಟ್ಟಿಲ್ಲ. ಐದೂವರೆ ಎಕರೆ ಜಮೀನು ಪ್ರೈವೇಟ್ ಕಂಪನಿ ಕೊಟ್ಬಿಟ್ಟವ್ರೆ, ಸಾವಿರ ಕೋಟಿ ರೂಪಾಯಿ ಬೆಲೆ ಬಾಳುವಂತ ಜಮೀನನ್ನ. ಈ ರೀತಿ ನೀವು ಏಳು ಕಾಂಪ್ಲೆಕ್ಸ್ಗಳ ಲೆಕ್ಕ ಹಾಕಿದ್ರೆ ಹೆಚ್ಚು ಕಡಿಮೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಬಿಡಿಎಗೆ ಸೇರಿದಂತ ಆಸ್ತಿಯನ್ನ ಒಂದೇ ಒಂದು ಪೈಸೆ ಇಲ್ಲದೆ ಎರಡು ಪ್ರೈವೇಟ್ ಕಂಪನಿಗಳಿಗೆ ಇವತ್ತು ಬಿಟ್ಟು ಕೊಟ್ಟಿದ್ದಾರೆ. ಅರೆ, ಇಷ್ಟು ಬೆಲೆ ಬಾಳುವಂತ ಆಸ್ತಿಯನ್ನ ನೀವು ಪುಕ್ಷಟೆ ಕೊಡ್ತಾ ಇದ್ದೀರಿ. ಬಡವರು ಮೂವತ್ತು ವರ್ಷದಿಂದ ಕಾಯ್ಕೊಂಡು ಕೂತವ್ರೆ, ನಮ್ಗೆ ಹಕ್ಕುಪತ್ರ ಕೊಡ್ತಾರೆ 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 ಅಂತ. ಬಡವರು ದಿನ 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 ಕಾದು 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 ಎಷ್ಟೋ ಜನ ಸತ್ಯ ಹೋಗ್ಬಿಟ್ಟವ್ರು ಅದ್ರೊಳಗಡೆ. ನಮ್ಗೊಂದು ಹಕ್ಕುಪತ್ರ ಸಿಗುತ್ತೆ ಅಂತ ಅನ್ಕೊಳ್ಳೆ ಜೀವ ಕಳ್ಕೊಂಡ್ಬಿಟ್ಟವ್ರೆ. ಮೂವತ್ತು ವರ್ಷ ಆಗಿ ಒಂದು ಹಕ್ಕುಪತ್ರ ಕೊಡೋದಕ್ಕೆ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಈ ಸರ್ಕಾರಗಳು ಶ್ರೀಮಂತರಿಗೆ, ಕಂಪನಿಗಳಿಗೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಬೆಲೆ ಬಾಳೋ ಆಸ್ತಿನ ತಗೊಂಡೋಗಿ ಚಿನ್ನದ ತಟ್ಟೆಯಲ್ಲಿಟ್ಟು ನೀನ್ ತಗೊಳಪ್ಪ ಅಂತ ಹೇಳ್ತಾರೆ ಅಂತಂದ್ರೆ ಯಾರಿಗೋಸ್ಕರ ಈ ಸರ್ಕಾರಗಳಿದಾವೆ? ಇದ್ರಲ್ಲಿ ಆ ಪಾರ್ಟಿ ಈ ಪಾರ್ಟಿ ಏನಿಲ್ಲ. ಇವತ್ತೊಂದು ಪಾರ್ಟಿ ಅಧಿಕಾರದಲ್ಲೈತೆ, ಇದಕ್ಕಿಂತ ಇನ್ನೊಂದು ಪಾರ್ಟಿ ಇತ್ತಾ?
ನಮ್ಮ ಅನುಭವಿಗಳು ತುಂಬಾ ಜನ ಅವ್ರೆ ಇಲ್ಲಿ ಪಾರ್ಟಿಗಳು ನೋಡ್ರೋರು. ಎಂತೆಂತ ಪಾರ್ಟಿಗಳು ನೋಡಿದೀವಿ ನಾವಲ್ವಾ? ಎಲ್ಲರ ಬಣ್ಣಗಳು ಎಷ್ಟೆಷ್ಟು ನೋಡಿದೀವಲ್ವಾ? ಪಾಪ ಈ ಜನ ಕೂಡ ಈ ಬಣ್ಣಗಳನ್ನ ನೋಡಿ ನೋಡಿ ಅವ್ರಿಗೂ ಬೇಜಾರಾಗ್ಬಿಟ್ಟೈತೆ. ನೀವು ಎಷ್ಟು ಬಣ್ಣಗಳು ನೋಡಿದಿರಲ್ವಾ? ಆ ಪಾರ್ಟಿಗೆ ಬೆಂಬಲ ಕೊಟ್ರೆ ಸಿ ಏನೋ ಹಕ್ಕುಪತ್ರ ಕೊಡ್ತಾರೇನೋ ಅಂತ ಅನ್ಕೊಂಡು ಆ ಪಾರ್ಟಿಗೆ ಓಟ್ ಹಾಕಿದೀವಿ. ಅವ್ರು ಕೊಡದೇ ಇದ್ದಾಗ ಇನ್ನೊಂದ್ ಪಾರ್ಟಿಗೆ ಓಟ್ ಹಾಕಿದ್ರೆ ಹಕ್ಕುಪತ್ರ ಸಿಕ್ಕುತ್ತೇನೋ ಅಂತ ಓಟ್ ಹಾಕಿಲ್ವೇನಣ್ಣ? ಹಾಕಿದೀವ ಇಲ್ವಾ? ಯಾವ ಪಾರ್ಟಿಗೆ ಓಟ್ ಹಾಕಿದ್ರು ಹಕ್ಕುಪತ್ರ ಸಿಕ್ಕಿಲ್ಲಲ್ಲ. ಕಾಂಗ್ರೆಸ್ ಓಟ್ ಹಾಕಿದ್ರು ಹಕ್ಕುಪತ್ರ ಸಿಕ್ಲಿಲ್ಲ, ಬಿಜೆಪಿಗೆ ಓಟ್ ಹಾಕಿದ್ರು ಹಕ್ಕುಪತ್ರ ಸಿಕ್ಲಿಲ್ಲ, ಜೆಡಿಎಸ್ ಓಟ್ ಹಾಕಿದ್ರು ಹಕ್ಕುಪತ್ರ ಸಿಕ್ಲಿಲ್ಲ. ಏನ್ ಮಾಡೋದು ನಾವೀಗ? ಬಡವರಿಗೆ ಜಾಗ ಕೊಡಬೇಕು ಅಂದ್ರೆ ಇಷ್ಟೊತ್ತು ತಾಪತ್ರಯ ಅವರಿಗೆ. ಆದ್ರೆ ಶ್ರೀಮಂತರಿಗೆ ಜಾಗ ಕೊಡಬೇಕು ಅಂದ್ರೆ ರಾತ್ರೋರಾತ್ರಿ ಎಷ್ಟು ಬೇಕಾದ್ರೂ ಕೊಡುವಂತ ಈ ಸರ್ಕಾರಗಳು ಬಂದವೆ. ಏನಂತ ಹೇಳ್ಬೇಕಿಂತ ಸರ್ಕಾರಗಳನ್ನ? ನಿಮ್ಗೇನಾದ್ರೂ ಬೈಯಕ್ಕೆ ಬಿಟ್ಟು ಬಿಟ್ರೆ ಈ ಸರ್ಕಾರಗಳು ಹಿಂಗ್ ಮಾಡಿರೋರ್ನ ಏನಂತ ಬೈತೀರಿ ನೀವು? ನಮ್ಗೆ ಉಳಿದದ ಅದೊಂದೇ ಅಲ್ವಾ ದಾರಿ, ಬೈಯೋದು. ಯಾರು ಏನೋ ಮಾಡದೇ ಇದ್ದಾಗ ಚೆನ್ನಾಗಿ ಬೈದ್ಬಿಟ್ಟು ಏನ್ ನಮ್ಮ ಹಣೆ ಬರ ಇಟ್ಟೆ ಅಂತ ಅನ್ಕೊಂಡು ಒಂದಷ್ಟು ಕಾಲ ಕಾದು ಪ್ರಾಣ ಬಿಟ್ಟು ಬಿಡೋದು. ಎಷ್ಟು ಜನ ಹಿಂಗ್ ಪ್ರಾಣ ಬಿಟ್ಟಿದೀವಿ? ಈ ಕಾಂಪ್ಲೆಕ್ಸ್ಗಳು ನೀವು ಯೋಚನೆ ಮಾಡ್ರಿ, ಯಾರಿಗೆ ಕೊಡ್ತಿರೋದು? ಇದ್ರಲ್ಲಿ ನೋಡ್ರಿ ಚೆನ್ನಾಗೈತೆ ಕಾಂಬಿನೇಷನ್. ಕಾಂಬಿನೇಷನ್ ಏನ್ ಚೆನ್ನಾಗಿರೋದು ಇದ್ರಲ್ಲಿ? ಒಂದು ಇಂದಿರಾನಗರ ಕಾಂಪ್ಲೆಕ್ಸ್ ಯಾರಿಗೆ ಕೊಡ್ತಿರೋದು? ಇಂದಿರಾನಗರದವ್ರು ಯಾರು ಇದ್ದೀರಾ? ಇಂದಿರಾನಗರ ಕಾಂಪ್ಲೆಕ್ಸ್ ಕೊಡ್ತಿರೋದು ಯಾರಿಗೆ ಅಂದ್ರೆ, ಇಲ್ಲೇ ಪಕ್ಕದಲ್ಲಿ ಒಂದು ಗರುಡ ಮಾಲ್ ಅಂತ ಐತೆ, ನಮಗ್ ಗೊತ್ತಲ್ಲ, ಬ್ರಿಗೇಡ್ ರೋಡ್ ಹತ್ರ ಗರುಡ ಮಾಲ್, ಹೆಸರು ಚೆನ್ನಾಗೈತೆ. ಇವರೆಲ್ಲ ನಮ್ಮ ನಾಯಕರುಗಳು. ಅದ್ರ ಓನರು ಎಂ ಎಲ್ ಎ, ಈಗ Chickpet M L A, Chickpet M L A ಯಾರು ಗೊತ್ತಲ್ಲ? ಗೊತ್ತಿಲ್ಲ? ಆ Uday Garudachar, Uday Garudachar B J P M L A. ಆ B J P M L A Uday Garudachar ಸೇರಿದಂತ ಒಂದು ಕಂಪನಿಗೆ ಇಂದಿರಾನಗರದ ಬಿಡಿಎ ಕಾಂಪ್ಲೆಕ್ಸ್ ಅಷ್ಟು ಜಾಗನ ತಟ್ಟೆಯಲ್ಲಿ ಇಟ್ಟು ಕೊಟ್ಟು ಬಿಟ್ಟವ್ರೆ. ಹೇಳಿದ್ರೆ ಬೇಜಾರಾಗುತ್ತೆ ಪಾಪ, ತುಂಬಾ ಜನ ಬಿಜೆಪಿ ಓಟ್ ಹಾಕಿರೋರು ಇಲ್ಲಿ ಇರ್ತಾರೆ. ಏನ್ ಸಾರ್ ನಮ್ ಬಿಜೆಪಿ ಎಂ ಎಲ್ ಎ ಬೈತಿದಿರಲ್ಲ ಅಂತ ಯಾರಾದ್ರೂ ಬೇಜಾರ್ ಮಾಡ್ಕೋಬೇಡ್ರಿ. ಇವರೆಲ್ಲ ಬಣ್ಣಗಳು ಹಾಕೊಂಡ್ರು ಅಂತ ನಮ್ಮ ನಾಯಕರುಗಳು ಇವರು. ಬಡವರ ಹೆಸರಲ್ಲಿ ಬಣ್ಣದ ಬುಗುರಿ ಆಡಿಸಿ ನಮಗೂ ಟೋಪಿ ಹಾಕಿ ಸಾವಿರಾರು ಕೋಟಿ ರೂಪಾಯಿ ಆಸ್ತಿಗಳು ಮಾಡ್ಕೊಳ್ತಿರ್ತಕ್ಕಂಥ ಜನನಾಯಕರುಗಳು ಇವರು.
ಅವ್ರ ಕತೆಗಳು ಹೇಳ್ಬಿಟ್ರೆ ಅವ್ರ ಕಂಪನಿಗಳಲ್ಲೇ ನಮ್ಮವ್ರ ಕೆಲಸ ಮಾಡ್ತಾರೆ. ಇಲ್ಲಿ ಯಾರು ಸೆಕ್ಯೂರಿಟಿ ಗಾರ್ಡ್ಗಳಿದ್ದೀರಾ? ವಾಚ್ಮನ್ ಕೆಲಸ ಮಾಡೋರು ಇದೀರಾ ಯಾರಾದ್ರೂ? ಇರ್ತೀರಿ. ಈ ಉದಯ ಗರುಡಾಚಾರ್ಯದ ಒಂದು ವಾಚ್ಮನ್ ಕಂಪನಿ ಕೆಲಸ ಕಂಪನಿನೂ ಐತೆ, ಗರುಡ ಹೆಸರು ಚೆನ್ನಾಗೈತೆ. ಕರ್ನಾಟಕದ ಗಂಡ ಬೇರುಂಡ ಇದ್ದಂಗೆ ಇವ್ರದ್ದು ಗರುಡ ಹೆಸರು, ಗರುಡ ದೊಡ್ಡದು. ಆ ಹೆಸರಲ್ಲಿ ಎಂತ ಹಗಲು ಮೋಸ ಮಾಡ್ತಾರೆ ಇವರು ಅಂತಂದ್ರೆ, ಈಗ ನಿಮಗೂ ಗೊತ್ತಿರ್ತದೆ, ಒಂದ್ ಸೆಕ್ಯೂರಿಟಿ ಕಂಪನಿ ಶುರು ಮಾಡ್ಕೊಳ್ಳೋದು, ಯಾವನೋ ಕಂಪನಿ ಹತ್ರ ಕೆಲ್ಸಕ್ಕೆ ಅಂತೇಳಿ ಸೇರ್ಸೋದು, ಅವೊಂದ್ ಇಪ್ಪತ್ ಸಾವಿರ ರೂಪಾಯಿ ತಿಂಗಳಿಗೆ ಸಂಬಳ ಕೊಟ್ರೆ ಇವ್ರು ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಟ್ಟು ಒಬ್ಬೊಬ್ಬನಿಗೆ ಐದೈದು ಸಾವಿರ, ಎಂಟ್ ಸಾವಿರ, ಹತ್ತು ಸಾವಿರ ಲೂಟಿ ಹೊಡಿಯೋದು. ಕೆಲಸ ಮಾಡೋನೊಬ್ನು, ಲೂಟಿ ಹೊಡೆಯೋನೊಬ್ನು. ಈ ರೀತಿ ಬಡವ್ರನ್ನ ಹಿಂಡಿ ಇಪ್ಪೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳಾಗಿರ್ತಕ್ಕಂಥ ಈ ಜನ ನಮ್ದೇ ಓಟ್ ತಗೊಂಡು ನಮಗೆ ಜನನಾಯಕರಾಗವ್ರೆ. ಆ ತರದ ಕಂಪನಿಗೆ ಇಂದಿರಾನಗರ ಕಾಂಪ್ಲೆಕ್ಸ್ ಅನ್ನ ಕೊಟ್ಟವ್ರೆ. ಇನ್ನು ಉಳಿದ ಆರು ಕಾಂಪ್ಲೆಕ್ಸ್ ಗಳನ್ನ ತಗೊಂಡಿರೋದು ಯಾರು? ಎಂ ಫಾರ್, ಎಂ ಫಾರ್ ತಾನೆ? ಎಂ ಫಾರ್ ಏನು ಗೊತ್ತಾಗಲ್ಲ ನಮ್ಗೆ. ಎಂ ಫಾರ್ ಕಂಪನಿ ಅಂತೆ ಅದು. ಎಂ ಫಾರ್ ಕಂಪನಿ ಅಂದ್ರೆ ಯಾರ್ದು? ಅದ್ರ ಮೂಲ ಹುಡುಕಿದ್ವಿ, ನಮ್ಮಲ್ಲಿ ಕೆಲವರು ಹುಡುಕಿದ್ರು ಅದು ಎಲ್ಲಿಂದ ಬಂದಿದ್ದು ಅಂತ. ಅದು ಈ ನೀವು ಮಂಗಳೂರು ಕಡೆಯವರು ಇದ್ರೆ ನಿಮ್ಗೆ ಸ್ವಲ್ಪ ಗೊತ್ತಿರ್ತದೆ. ಮಂಗಳೂರಲ್ಲಿ ಒಂದು ಏನೇ ಪೋಯ ಅಂತೇಳಿ ಒಂದು ಕಾಲೇಜ್ ಐತೆ, ಏನೇ ಪೋಯ ಯೂನಿವರ್ಸಿಟಿ ಐತೆ, ಮೆಡಿಕಲ್ ಕಾಲೇಜ್ ಐತೆ, ದೊಡ್ಡ ಸಂಸ್ಥೆ ಅದು. ದುಬೈ ಬೇಸ್ಡ್, ದುಬೈ ಮೂಲದವ್ರದ್ದು, ಕೇರಳದ ಕನೆಕ್ಷನ್ ಇದೆ ಅವರಿಗೆ. ಅವರಿಗೆ ಸೇರದಂತ ಒಂದು ಕಂಪನಿ ಅದು. ಆ ಕಂಪನಿಗೆ ಇವತ್ತು ಬಿ ಡಿ ಎ ಚೇರ್ಮನ್ ಆಗಿರ್ತಕ್ಕಂಥ ಹ್ಯಾರಿಸ್ ಇದಾರಲ್ಲ, ಶಾಂತಿನಗರದ ಕಾಂಗ್ರೆಸ್ ಎಂ ಎಲ್ ಎ, ಇವರಿಗೆ ಯಾವುದೋ ರೂಪದಲ್ಲಿ ಒಂದು ಕನೆಕ್ಷನ್ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ನಮಗೆ ಆ ಕನೆಕ್ಷನ್ ಜಾಸ್ತಿ ಬಿಡ್ಸಕ್ ಇಷ್ಟ ಇಲ್ಲ. ಯಾವುದೋ ರೂಪದಲ್ಲಿ ಕನೆಕ್ಷನ್ ಇದೆ ಅಲ್ರಿ. ಬಿಜೆಪಿ ಸರ್ಕಾರ ಇದ್ದಾಗ ಅವ್ರ ಆಟ ಆಡಿದ್ರು. ಆಗ್ಲೇ ಹೇಳಿದ್ರಲ್ಲ ಮುಖ್ಯಮಂತ್ರಿ ಚಂದ್ರು ಅವರು, ಏನೇನಾಯ್ತು ಏನೇನಾಯ್ತು ಅಂತ. ಫಸ್ಟ್ ಸ್ಯಾಂಕ್ಷನ್ ಮಾಡಿದ್ರು, ಆಮೇಲೆ ರದ್ದು ಮಾಡಿದ್ರು, ತಿರುಗಿ ಸ್ಯಾಂಕ್ಷನ್ ಮಾಡಿದ್ರು. ಕೊಡಬಾರದು ಅಂತೇಳಿ ಕ್ಯಾನ್ಸಲ್ ಮಾಡಿದ್ದನ್ನ ಕೊನೆಯಲ್ಲಿ ಎಂತ ತಂತ್ರ ಗೊತ್ತಾ ಇವ್ರದು?
ಇದನ್ನ ರದ್ದುಗೊಳಿಸಲಾಗಿದೆ ಅಂತೇಳಿ ತೀರ್ಮಾನ ಮಾಡಿದ್ದನ್ನ ಈ ಎರಡು ಕಂಪನಿಗಳಿಗೆ ಕಮ್ಯುನಿಕೇಟ್ ಮಾಡಿರ್ಲಿಲ್ವಂತೆ, ಅಂದ್ರೆ ಮಾಹಿತಿ ಕೊಟ್ಟಿರ್ಲಿಲ್ವಂತೆ. ನಿಮ್ಮ ಈ ಒಪ್ಪಂದವನ್ನ ರದ್ದುಗೊಳಿಸಿದ್ದೇವೆ ಅನ್ನುವಂಥದ್ದನ್ನ ಅವ್ರಿಗೆ ಹೇಳಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ತಿರುಗಿ ಅವ್ರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರಂತೆ. ಎಂತ ನಾಚಿಕೆಗೆಟ್ಟ ಜನ ಇವರು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳೋದು ನಮಗ್ ಕಷ್ಟ ಆಗುತ್ತಾ? ಆಗಲ್ಲ. ಇವತ್ತು ಈ ಸರ್ಕಾರ ಬಂತು. ಈ ಸರ್ಕಾರ ಬಂದ ಮೇಲೆ ಏನ್ ಮಾಡ್ಬೇಕಾಗಿತ್ತು? ಹಿಂದೆ ಬಿ ಡಿ ಎ ಒಂದು ತೀರ್ಮಾನ ಮಾಡಿತ್ತು ಕೊಡಬಾರ್ದು ಅಂತ ಹೇಳಿ, ಈಗ ನಾವು ಕೊಡೋದಿಲ್ಲ ಅಂತ ಹೇಳಿ ತೀರ್ಮಾನ ಮಾಡಿ ಮಾಡಿದ್ರೆ ಬೇಷ್ ಅನ್ಬೋದಾಗಿತ್ತು. ಬಟ್ ಇವ್ರೇನ್ ಮಾಡಿದ್ದಾರೆ? ಹಿಂದೆ ಬಿಜೆಪಿ ಸರ್ಕಾರ ಏನ್ ನಿಲುವು ತಗೊಳ್ತೋ ಅದೇ ರೀತಿ ನಿಲುವು ತಗೊಂಡು ಅವರಿಗೆ ಕಮ್ಯುನಿಕೇಟ್ ಮಾಡದೇ ಇದ್ದದ್ರಿಂದಾಗಿ ಅವ್ರಿಗೆ ನಾವು ಕೊಡಬೇಕು ಅಂತೇಳಿ ಮತ್ತೆ ತೀರ್ಮಾನ ಮಾಡಬೇಕು ಅಂತೇಳಿ ಮತ್ತೆ ಅವರಿಗೆ ಸ್ಯಾಂಕ್ಷನ್ ಮಾಡಿದ್ದಾರೆ ಎರಡು ಕಂಪನಿಗಳಿಗೆ ಏಳು ಕಾಂಪ್ಲೆಕ್ಸ್ ಗಳನ್ನ ಜಾಗನ. ಅಂದ್ರೆ ಒಬ್ಬೊಬ್ಬರು ಬಂದಾಗ ಕಮಿಷನ್ ಲೆಕ್ಕಾಚಾರಗಳು, ನೀನ್ ಎಷ್ಟು ಕೊಡ್ತೀಯಾ, ನೀನ್ ಎಷ್ಟು ಕೊಡ್ತೀಯಾ, ನಾನು ಅಧಿಕಾರಕ್ಕೆ ಬಂದಿದ್ದೀನಿ ನನಗೆ ಎಷ್ಟು ಕೊಡ್ತೀಯಾ, ಈ ರೀತಿ ಲೆಕ್ಕಾಚಾರಗಳು ಮಾಡಿ ಆ ಜಮೀನುಗಳನ್ನ ಇವತ್ತು ಕಾಂಪ್ಲೆಕ್ಸ್ ಗಳನ್ನ ಇವತ್ತು ಅವರಿಗೆ ಕೊಡುವಂತ ತೀರ್ಮಾನಕ್ಕೆ ಮಾಡಿದ್ದಾರೆ. ನಾವು ಕೇಳೋದಿಷ್ಟೇ ಅಲ್ರಿ, ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಬೆಲೆ ಬಾಳೋ ಆಸ್ತಿನ ಒಂದೇ ಒಂದ್ ಪೈಸೆ ಇಲ್ದಿರ ಕೊಡ್ತೀರಲ್ರಿ ನೀವು. ಇದನ್ನ ನಾವ್ ಏನಂತ ಕರೆಯೋದು? ಬೆಂಗಳೂರಲ್ಲಿ ಜಾಗಗಳೇ ಇಲ್ಲ. ಇಲ್ಲಿ ಕೂತಿರುವಂತ ಬಡವರು ಕಾಯಿಲೆ ಬಂದ್ರೆ ಎಲ್ಲಿಗೆ ಹೋಗ್ಬೇಕಮ್ಮ ನಾವು? ಬಡವರ ಕಾಯಿಲೆ ಬಂದ್ರೆ ಎಲ್ಲಿ ಹೋಗೋದು ನಾವು? ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಈಗ ನಮ್ ಜಿ ಡಿ ಮರ ಸ್ಲಮ್ನವರು ಇಲ್ಲಿದ್ದಾರೆ, ಅವ್ರ ಕಾಯಿಲೆ ಬಂದ್ರೆ ಹತ್ರ ಇರೋ ಹಾಸ್ಪಿಟ್ಲ್ ಯಾವ್ದು? ಯಾವ್ದಪ್ಪ ಹತ್ರ ಇರೋ ಹಾಸ್ಪಿಟ್ಲು? ಅಪೋಲೋ ಹಾಸ್ಪಿಟ್ಲ್ ಐತೆ ಮುಂದಕ್ಕೆ. ಆಮೇಲೆ ಇನ್ನೊಂದು ಫೋರ್ಟಿಸ್ ಹಾಸ್ಪಿಟ್ಲ್ ಇದೆ. ಅಲ್ಲಿ ಹೆಜ್ಜೆ ಇಡಕ್ಕಾಗುತ್ತಾ ನಾವು? ಆ ಹಾಸ್ಪಿಟ್ಲ್ಗೆ ಹೆಜ್ಜೆ ಇಡಕ್ಕಾಗುತ್ತಾ? ಅದ್ರ ಮುಖ ಕೂಡ ನೋಡಕ್ಕಾಗಲ್ಲ, ಯಾಕಂದ್ರೆ ಭಯ ಆಗುತ್ತೆ ಅಂತ ಹಾಸ್ಪಿಟ್ಲ್ಗಳಿಗೆ ಹೋಗೋಕೆ ಬಡವರು. ನಾವು ಬಡವರ ಕಾಯಿಲೆ ಬಂದ್ರೆ ಒಂದು ಒಳ್ಳೆ ಹಾಸ್ಪಿಟ್ಲ್ ಇಲ್ಲ. ನೀವೇನಾದ್ರೂ ಯೋಚನೆ ಮಾಡಿ, ಎಚ್ ಎಸ್ ಆರ್ ಲೇಔಟ್, ಇನ್ನೊಂದು ಲೇಔಟ್, ಮತ್ತೊಂದು ಲೇಔಟ್ ಅಲ್ಲಿ ಇರುವಂತ ಬಿ ಡಿ ಎ ಕಾಂಪ್ಲೆಕ್ಸ್ ಗಳಲ್ಲಿ ಒಂದು ಫ್ಲೋರು ಪೂರ್ತಿಯಾಗಿ ಸುಸಜ್ಜಿತವಾದಂತ ಒಳ್ಳೆ ಸರ್ಕಾರಿ ಹಾಸ್ಪಿಟ್ಲ್ ಅನ್ನು ಕಟ್ತೀವಿ ಅಂತ ಹೇಳಿ ಏನಾದ್ರು ಯೋಚನೆ ಮಾಡಿದ್ರಾ? ಆವಾಗ ನಾವು ಬೇಷ್ ಅಂತಂದ್ವಿ ನಿಮ್ಗೆ. ಬಡವರಿಗೆ ಅನುಕೂಲ ಆಗುವಂತ ಒಂದು ಹಾಸ್ಪಿಟ್ಲ್ ಕಟ್ಟಕ್ಕೆ ಜಾಗ ಇಲ್ಲ ಇಲ್ಲಿ. ಸರ್ಕಾರಿ ಹಾಸ್ಪಿಟ್ಲ್ಗಳಿಗೆ ಹೋಗಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಇದೆ.
ಹೆರಿಗೆ ಬಡ ಮಕ್ಕಳ ಬಡ ಹೆಂಗಸರಿಗೆ ಹೆರಿಗೆ ಮಾಡ್ಕೋಬೇಕು ಅಂದ್ರೆ ಎಲ್ಲಿ ಹೋಗ್ಬೇಕೀಗ? ಇಡೀ ಬೆಂಗಳೂರಲ್ಲಿ ಹುಡುಕಿದ್ರೆ ಎರಡು ಮೂರು ಹಾಸ್ಪಿಟ್ಲ್ಗಳು ಸಿಕ್ಕಲ್ಲ, ಎಲ್ಲ ಪ್ಯಾಕೇಜ್ಗಳೀಗ. ಗರ್ಭ ಧರಿಸಿದಾಗಿಂದ ಜನ್ಮ ಕೊಡೋವರೆಗೂ ಒಂದ್ ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ರೂಪಾಯಿ ಪ್ಯಾಕೇಜ್ಗಳು ಹೆರಿಗೆಗೆ. ಯಾರು ಹೋಗಕ್ಕಾಗುತ್ತೆ? ಬಡವರು, ಕೂಲಿ ನಾಲಿ ಮಾಡೋರು, ದಲಿತರು, ಹಿಂದುಳಿದವರು ಯಾರಾದ್ರೂ ಅಲ್ಲಿ ಹಾಸ್ಪಿಟಲ್ ಹೋಗಕ್ಕಾಗುತ್ತಾ? ಯಾಕೆ ಯೋಚನೆ ಮಾಡ್ಲಿಲ್ಲ ಬಿಡಿ ಆಗ್ಲಿ ಸರ್ಕಾರ ಆಗ್ಲಿ, ಇಂಥ ಸರ್ಕಾರಿ ಆಸ್ತಿಗಳನ್ನ ನಾವಿನ್ನೂ ಸರಿಯಾಗಿ ಡೆವಲಪ್ ಮಾಡಿ ಅಲ್ಲೊಂದು ಒಳ್ಳೆ ಹಾಸ್ಪಿಟಲ್ ಕಟ್ಟೋಣ, ಬಡವರಲ್ಲಿ ಹೋಗಂಗಾಗ್ಲಿ ಅಂತ ಹೇಳಿ ಯೋಚನೆ ಮಾಡಕ್ಕೆ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಸರ್ಕಾರಗಳು ಇವತ್ತು ಈ ಆಸ್ತಿಗಳನ್ನ ತಗೊಂಡಾಗ ಅವ್ನಿಗೆ ಮೂರ್ ಕಾಸ್ಗೆ ಆರ್ ಕಾಸ್ಗೆ ದಾನ ಮಾಡುವಂತ ಕೆಲಸ ಮಾಡಿದ್ರೆ ನಾವು ಸುಮ್ಮನೆ ಇರಬಾರ್ದು. ಕೆಲವರು ಕೇಳ್ತಾರೆ, ಅಲ್ರಿ ಈ ಬಿಡಿಎ ಕಾಂಪ್ಲೆಕ್ಸ್ಗಳಿಗೂ ಈ ಸ್ಲಮ್ ಅಲ್ಲಿರೋ ಜನರಿಗೂ ಏನ್ರಿ ಸಂಬಂಧ? ನಿಮ್ಮನ್ನ ಯಾರು ಕೇಳಿಲ್ವಾ? ಕೇಳಿರ್ತಾರೆ. ಬಿಡಿಎ ಕಾಂಪ್ಲೆಕ್ಸ್ ಕಟ್ಕೊಂಡು ನಿಮ್ಗೇನಾಗ್ಬೇಕು ಅಂತ ಕೇಳಿರ್ತಾರೆ. ಅದಕ್ಕೆ ನೀವ್ ಹೇಳ್ಬೇಕಾಗಿದೆ ವಾಪಸ್ಸು, ಬಿಡಿಎ ಕಾಂಪ್ಲೆಕ್ಸ್ ಅಂದ್ರೆ ಅಲ್ಲಿ ನಮಗೇನಾದ್ರೂ ಬಡವರಿಗಾಗುವಂತ ಒಂದು ಒಳ್ಳೆ ಹಾಸ್ಪಿಟಲ್ ಕಟ್ಸಕ್ ಆಗುತ್ತಾ ಅಂತ ಕೇಳಕ್ ಹೋಗ್ತಾ ಇದೀವಿ. ಬಡವರಿಗೆ ಅನುಕೂಲ ಆಗುವಂತ ಬೇರೆ ಏನಾದ್ರು ಸೇವೆಗಳಲ್ಲಿ ಕಟ್ಸಕ್ ಆಗುತ್ತ ಅಂತ ಕೇಳಕ್ ಹೋಗ್ತಾ ಇದೀವಿ. ಬೆಂಗಳೂರಲ್ಲಿರೋ ಆಸ್ತಿಗಳು ಶ್ರೀಮಂತರ ಕೈವಶ ಆಗೋದಲ್ಲ, ಬಡವರಿಗೆ ಸಿಗಬೇಕು, ಕಷ್ಟಪಡುವಂತ ಜನಕ್ಕೆ ಸಿಕ್ಬೇಕು. ಇವತ್ತು ಯಾರು ಕೂಡ ದುಡಿದು ಒಂದು ಸೈಟ್ ತಗೊಳಕ್ ಆಗಲ್ಲ ಬೆಂಗಳೂರಲ್ಲಿ. ಇಲ್ಲಿ ಕೂತಿರೋರು ಯಾರಾದ್ರೂ ಹೇಳಿ, ನಾನ್ ದುಡಿದು ಬಿಟ್ಟು ನನ್ ಸಂಬಳದಲ್ಲಿ ಒಂದು ಸೈಟ್ ತಗೊಳ್ತೀನಿ ಅನ್ನೋಂಥವ್ರು ಇದೀವ ನಾವು? ಸಾಯೋವರೆಗೂ ದುಡಿದು ಒಂದು ಸೈಟ್ ತಗೊಳಕ್ ಆಗಲ್ಲ ಅನ್ನೋ ಪರಿಸ್ಥಿತಿ ಐತೆ. ಆದ್ರೆ ಇರೋ ಜಾಗಗಳನ್ನೆಲ್ಲ ಹಿಂಗೆ ಬಂಡವಾಳದಾರರಿಗೆ ದಾನ ಮಾಡುವಂತ ಕೆಲಸ ಮಾಡಿದ್ರೆ ನಿಮ್ ಸರ್ಕಾರ ತಂದು ಏನ್ ಪ್ರಯೋಜನ ಸ್ವಾಮಿ ನಮಗೆ? ನಿಮ್ ಸರ್ಕಾರದಿಂದ ಏನ್ ಪ್ರಯೋಜನ ಆಯ್ತು ನಮಗೆ? ಹಾಗೆ ಬಿಜೆಪಿಗೂ ಕಾಂಗ್ರೆಸ್ಗೂ ವ್ಯತ್ಯಾಸನೇ ಇಲ್ಲ ಅನ್ನಂಗ್ ಆಗೋಗ್ಬಿಡ್ತಲ್ಲ. ಸೊ ಆದ್ರಿಂದ ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನಂತಂದ್ರೆ, ನೀವು ಆ ಯೋಜನೆಯನ್ನ ಕೈ ಬಿಡಬೇಕು, ಆ ಯೋಜನೆಯನ್ನ ಕೈ ಬಿಡಬೇಕು, ಆ ಪ್ರೈವೇಟ್ ಕೊಡುವಂತ ಸ್ಕೀಮ್ಗಳನ್ನು ರದ್ದು ಮಾಡಬೇಕು. ಹ್ಯಾರಿಸ್ ಅವರು ಇದ್ದಾರೆ, ಬಿ ಡಿ ಎ ಚೇರ್ಮನ್, ನಾವು ಅವ್ರಿಗೆ ವಿನಂತಿ ಮಾಡ್ತೀವಿ. ಅಲ್ರಿ, ಆ ಇಡೀ Shantinagar constituency, Austin town area ಇದೆಯಲ್ಲ, ಎಲ್ಲ ಬಡವರೇ ತುಂಬಿಕೊಂಡ್ರು ಅಂತದ್ದು. ನೀಲಸಂದ್ರ, ವಿವೇಕ್ ನಗರ, ಆ ಸುತ್ತಮುತ್ತ ಎಲ್ಲ ಪ್ರದೇಶಗಳು ಅತ್ಯಂತ ಬಡವರಿರುವಂತ ಪ್ರದೇಶಗಳು. ಹ್ಯಾರಿಸ್ಗೆ ಒಂದ್ ಸಣ್ಣ ಯೋಚನೆ ಬರ್ಬೇಕಾಗಿತ್ತಲ್ವಾ?
ಆಸ್ಟಿನ್ ಟೌನ್ ಆ ಕಾಂಪ್ಲೆಕ್ಸ್ ಅಲ್ಲಿ ನಾವೇ ಕಟ್ಟಿ ಬಡವರಿಗೆ ಅನುಕೂಲ ಆಗುವಂತ ಸೇವೆಗಳಲ್ಲಿ ಸಿಕ್ಕುವಂಗೆ ಏನಾದ್ರು ಮಾಡೋಣ ಅಂತ ಯೋಚನೆ ಮಾಡ್ಬೇಕಾಗಿತ್ತಲ್ವಾ? ಆ ತಲೆಗೆ ಹೋಗಿಲ್ಲ. ಅದ್ರ ಬದಲು ಈ ಹೋರಾಟ ಸಮಿತಿಯ ನಿಯೋಗ ಹೋಗಿ ಮಾತುಕತೆ ಮಾಡಬೇಕು ಅಂತಂದ್ರೆ ಅತ್ಯಂತ ದರ್ಪದಿಂದ ವರ್ತಿಸಿದ್ದಾರೆ ಅನ್ನುವಂತ ಮಾತುಗಳು ಇದಾವೆ, ಅತ್ಯಂತ ಅಗೌರವದಿಂದ ನಡ್ಕೊಂಡಿದ್ದಾರೆ ಅನ್ನುವಂತ ಮಾತುಗಳಿದಾವೆ. ಹ್ಯಾರಿಸ್ ಅವರೇ, ಅಧಿಕಾರ ಶಾಶ್ವತ ಅಲ್ಲ. ನೀವಿವತ್ತು ಬಿಸಿನೆಸ್ ಮಾಡ್ಕೊಂಡು ಮೇಲ್ಗಡೆ ಇದ್ದೀರಿ. ಬಿಸಿನೆಸ್ ಮಾಡ್ಕೊಂಡು ಮೇಲ್ಗಡೆ ಇರೋರಿಗೆಲ್ಲ ಅಧಿಕಾರ ಶಾಶ್ವತವಾಗಿರಬೇಕಾಗಿಲ್ಲ. ವ್ಯಾಪಾರ ಮಾಡೋರೆಲ್ಲ ಜನನಾಯಕರುಗಳಾದ ಇದೇ ಸಮಸ್ಯೆ ಬರೋದು. ಅವ್ರಿಗೆ ವ್ಯಾಪಾರ ಜಾಸ್ತಿ ಮಾಡ್ಕೋಬೇಕು, ಆಸ್ತಿ ಜಾಸ್ತಿ ಮಾಡ್ಕೋಬೇಕು, ಅದಕ್ಕೆ ನಾಯಕರಾಗಿರ್ಬೇಕು ಅವರು. ಬಡವರ ಬಗ್ಗೆ, ದುಡಿಯೋರ ಬಗ್ಗೆ ಯೋಚನೆ ಮಾಡೋ ಟೈಮ್ ಎಲ್ಲಿದೆ ಅವ್ರಿಗೆ? ಸೊ ಆದ್ರಿಂದ ಹ್ಯಾರಿಸ್ ಅವ್ರಿಗೂ ನಾವು ಎಚ್ಚರಿಕೆ ಕೊಡೋಣ. ನೀವು ಬಿ ಡಿ ಎ ಚೇರ್ಮನ್ ಆಗಿದ್ದೀರಿ, ನಿಮ್ಮ ಟೈಮಲ್ಲಿ ಇಂಥ ತೀರ್ಮಾನ ಮಾಡಿದ್ರೆ ಇವತ್ತು ಸಿದ್ದರಾಮಯ್ಯನವರು ಏನ್ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ನಿಮ್ಮಂತವರಿಂದ ಇಡೀ ಕಾಂಗ್ರೆಸ್ ಸರ್ಕಾರಕ್ಕೆ ಮುಳುವಾಗುವಂತ ಅಪಾಯ ಇದೆ. ನೀವ್ ಎಚ್ಚರಿಕೆ ತಗೋಬೇಕು. ಇಡೀ ಸರ್ಕಾರ ಕರ್ನಾಟಕದಲ್ಲಿ ಬಿದ್ದೋಗುವಂತ ಪರಿಸ್ಥಿತಿ ಬಂದ್ರೆ ನಿಮ್ಮಂತವರಿಂದ ಬೀಳುತ್ತೆ ಅನ್ನುವಂತ ಮಾತನ್ನ ಹ್ಯಾರಿಸ್ ಅವರಿಗೆ ಎಚ್ಚರಿಕೆಯಾಗಿ ಹೇಳೋದಕ್ಕೆ ನಾವು ಬಯಸ್ತಾ ಇದ್ದೀವಿ. ಸ್ವಲ್ಪ ಆದ್ರೂ ವಿವೇಚನೆ ಇರಬೇಕು ಮನುಷ್ಯನಿಗೆ. ಜನ ಇಷ್ಟೊಂದು ವಿರೋಧ ಮಾಡ್ತಿದ್ದಾರೆ ಅಂತಂದ್ರೆ ಹಿಂದಕ್ಕೆ ಹೋಗ್ಬೇಕು, ನಾವು ಜನರ ವಿರುದ್ಧವಾಗಿ ನಡ್ಕೋಬಾರ್ದು ಅಂತೇಳಿ ಅವ್ರಿಗೆ ಅನ್ನಿಸ್ಬೇಕು. ಸೊ ಈ ಹಿನ್ನೆಲೆ ಒಳಗಡೆಯಲ್ಲಿ ನಾವು ಬಂಧುಗಳ ಯೋಚನೆ ಮಾಡೋಣ. ಇಲ್ಲಿ ಬಂದಿರುವಂತವ್ರು ನಮಗೆ ಹಕ್ಕುಪತ್ರ ಕೊಡಬೇಕು ಅನ್ನೋದು ಯಾಕೆ ಅಂದ್ರೆ, ಭೂಮಿ ಬೆಂಗಳೂರಲ್ಲಿ ಇರುವಂತದ್ದು ಬಡವರಿಗೆ ಸಿಕ್ಬೇಕೇ ಹೊರತು ಬಂಡವಾಳದಾರರಿಗಲ್ಲ ಅಂತ ಹೇಳಕ್ಕೆ ನಾವು ಬಡವರಲ್ಲಿ ಬಂದಿದ್ದೀವಿ. ಅದೇ ರೀತಿಯಲ್ಲಿ ಆ ಕಾಂಪ್ಲೆಕ್ಸ್ ಗಳಲ್ಲಿ ಕೆಲಸ ಮಾಡ್ತಿರುವಂತ ಅಂಗಡಿ ಇಟ್ಕೊಂಡಿರುವಂತ ವ್ಯಾಪಾರಿಗಳು ನಾವ್ ಹೇಳ್ತಾ ಇದ್ದೀವಿ, ಈ ಅಂಗಡಿಗಳಲ್ಲಿ ನಮಗೆ ಸರ್ಕಾರಿ ಅಂಗಡಿಗಳಾಗಿದ್ರೆ ನಾವು ಬದುಕಲಿಕ್ಕೆ ದಾರಿ ಇದೆ. ಪ್ರೈವೇಟ್ ಮಾಲ್ಗಳ ತರ ಬಂದ್ರೆ ನಾವೆಲ್ಲ ಬಾಡಿಗೆ ಕಟ್ಟಕ್ಕಾಗಲ್ಲ ಅಂಗಡಿಗಳಿಗೆ, ಆದ್ರಿಂದಾಗಿ ಪ್ರೈವೇಟ್ ಮಾಲ್ಗಳು ಬೇಡ ನಮಗೆ ಅಂತ ಹೇಳಿ ಹೇಳೋದಕ್ಕೆ ಬಂದಿದ್ದೀವಿ. ಅದೇ ರೀತಿಯಲ್ಲಿ ಇದಕ್ಕೆ ಯಾವ ಸಂಬಂಧನೂ ಇಲ್ಲಿರ್ತಕ್ಕಂಥ ಹಲವಾರು ಜನ ಇಲ್ಲಿ ನೂರಾರು ಜನ ಭಾಗವಹಿಸಿದ್ದೀರಿ. ಅವರೆಲ್ಲರ ಉದ್ದೇಶ ಏನು? ಬೆಂಗಳೂರಲ್ಲಿ ಈ ಸಾರ್ವಜನಿಕ ಆಸ್ತಿಗಳನ್ನ ಸರ್ಕಾರ ಸಾರ್ವಜನಿಕರಿಗೆ ಬಳಸಬೇಕು ಅನ್ನೋ ಕಾರಣಕ್ಕಾಗಿ ನಾವು ಬೆಂಬಲ ಕೊಡ್ಲಿಕ್ಕೆ ಇಲ್ಲಿ ಬಂದಿದ್ದೀವಿ ಅನ್ನುವಂತ ಮಾತನ್ನ ನಾವು ಗಮನದಲ್ಲಿ ಇಟ್ಕೊಳ್ಳೋಣ. ಒಂದು ಹೊಸ ನೀತಿ ಶುರು ಆಗ್ಬಿಟ್ಟೈತೆ. ಇದಕ್ಕೆ ಆ ಸರ್ಕಾರ ಈ ಸರ್ಕಾರ ಆ ಪಾರ್ಟಿ ಈ ಪಾರ್ಟಿ ಅಂತ ಏನ್ ವ್ಯತ್ಯಾಸ ಉಳಿದಿಲ್ಲ. ಈಗ ಏನಾಗಿದೆ, ಇವತ್ತು ಅಧಿಕಾರದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಮೊನ್ನೆ ಏನು ಬಜೆಟ್ ಅನ್ನ ಅವರು ಘೋಷಣೆ ಮಾಡಿದ್ರು, ಆ ಬಜೆಟ್ ಅಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಮೊದಲ ಬಾರಿಗೆ ಕರ್ನಾಟಕದ ಬಜೆಟ್ ಅಲ್ಲಿ ಪಿ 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 ಮಾಡೆಲ್ ಅನ್ನುವಂಥದ್ದು ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್, ಅಂದ್ರೆ ಖಾಸಗಿ ಸಾರ್ವಜನಿಕ ಸಹಭಾಗಿತ್ವ ಯೋಜನೆಗಳು ಅನ್ನುವಂಥದ್ದು. ತ್ರೀ ಪಿ ಮಾಡೆಲ್ ಅನ್ನುವಂಥ ಯೋಜನೆಗಳು ಮೂವತ್ತೈದು ಯೋಜನೆಗಳನ್ನು ಪ್ರಕಟಿಸಿದ್ದಾರೆ ಈ ಬಜೆಟ್ ಅಲ್ಲಿ. ಈ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅನ್ನುವಂಥದ್ದು ಅಸಲಿಗೆ ಸರ್ಕಾರಿ ಆಸ್ತಿಗಳನ್ನ, ಸಾರ್ವಜನಿಕ ಆಸ್ತಿಗಳ ಸ್ವತ್ತುಗಳನ್ನ ಬಂಡವಾಳದಾರರಿಗೆ ಕ್ರಮೇಣ ವರ್ಗಾವಣೆ ಮಾಡ್ಲಿಕ್ಕಿರ್ತಕ್ಕಂಥ ಸ್ಕೀಮ್ಗಳಿವು. ಆದ್ರಿಂದಾಗಿ ಈ ಹೊಸ ಒಂದು ಪರಿಕಲ್ಪನೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿದೆ. ಅದ್ರ ಭಾಗವಾಗಿ ಇದು ನಡೀತಾ ಇದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡಿರೋಣ. ಹೀಗಾಗಿ ಮುಂದಕ್ಕೆ ರೋಡ್ಗಳಲ್ಲಿ ಓಡಾಡಬೇಕಾದ್ರೆ ಟೋಲು, ನಿಂತ್ಕೋಬೇಕಾಗಿದ್ರೆ ಟ್ಯಾಕ್ಸು, ಉಸಿರಾಡಬೇಕಾಗಿದ್ರೆ ಟ್ಯಾಕ್ಸ್ ಅನ್ನೋ ರೀತಿಯಲ್ಲಿ ಎಲ್ಲವನ್ನು ಖಾಸಗೀಕರಣ ಮಾಡ್ತಕ್ಕಂಥ ನಿಟ್ಟಿನ ಒಳಗಡೆಯಲ್ಲಿ ಈ ಸರ್ಕಾರ ದಾರಿ ಕಂಡುಕೊಳ್ತಾ ಇದೆ. ಇದು ಒಳ್ಳೇದಲ್ಲ. ಬಿಜೆಪಿ ಸರಿಯಿಲ್ಲ ಅಂತೇಳಿ ಜನ ತೀರ್ಪು ಕೊಟ್ಟರು ನಿಮಗೆ, ಅವರ ನೀತಿಗಳು ಸರಿಯಿಲ್ಲ ಅಂತ ತೀರ್ಪು ಕೊಟ್ಟರು ನಿಮಗೆ. ನೀವು ಅದೇ ದಾರಿಯಲ್ಲಿ ಮುಂದುವರೆದ್ರೆ ಜನ ನಿಮಗೂ ಅದೇ ಗತಿ ಗತಿ ಕಾಣಿಸ್ತಾರೆ ಅನ್ನುವಂತ ಆ ಎಚ್ಚರಿಕೆ ಮಾತುಗಳನ್ನ ಈ ಸರ್ಕಾರಕ್ಕೆ ಹೇಳ್ತಾ.